ಪಡುಬೈಲೂರು ಶ್ರೀ ಇಷ್ಟ ಮಹಾಲಿಂಗೇಶ್ವರ ಹುಲಿವೇಷ ತಂಡವು ಈ ಸೇವೆಯ ಸಾರ್ಥಕ 9 ವರ್ಷಗಳನ್ನು ಪೂರೈಸಿ ಈಗ ದಶಮಾನ ವರ್ಷದ ಸೇವೆಗೆ ಸಜ್ಜಾಗಿದೆ. ಸಹೃದಯ ಕಲಾಪ್ರೇಮಿಗಳ ಸಹಕಾರ ಬೆಂಬಲದಿಂದ ಈ ತಂಡವು ವರ್ಷದಿಂದ ವರ್ಷಕ್ಕೆ ತನ್ನ ಹುಲಿವೇಷ ಪ್ರದರ್ಶನದಲ್ಲಿ ವಿಶಿಷ್ಟಪೂರ್ಣವಾದ ನಾವೀನ್ಯತೆ ಹೊಂದಿಸಿಕೊಂಡು ಹತ್ತು ಹಲವು ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಈ ದಶಮಾನೋತ್ಸವ ಸಂದರ್ಭವನ್ನು ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಿದ್ದು, ಸೆಪ್ಟೆಂಬರ್ 13ರಿಂದ 15 ನಡೆಯಲಿದೆ. ದಿನಾಂಕ 13ರಂದು ಉಡುಪಿ ಕ್ಷೇತ್ರದಲ್ಲಿ ಸಾಂಪ್ರದಾಯಿಕ ಹುಲಿವೇಷ ಕಲೆಯಲ್ಲಿ ಹೆಚ್ಚಿನ ಸೇವೆ ಸಲ್ಲಿಸಿದ ಕಲಾವಿದರನ್ನು ಸನ್ಮಾನಿಸುವ ಕಾರ್ಯಕ್ರಮವಿದ್ದು, ಅದು ಸಾಯಂಕಾಲ 6:30 ಗಂಟೆಗೆ ದೇವಸ್ಥಾನದ ಆವರಣದಲ್ಲಿ ನಡೆಯುವ ಸಭಾ ಕಾರ್ಯಕ್ರಮವನ್ನು ಭಾವಿ ಪರ್ಯಾಯ ಪೀಠಾಧಿಪತಿಗಳಾಗಿರುವ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಶ್ರೀ ಶಿರೂರು ಮಠ ಇವರು ಉದ್ಘಾಟಿಸಿ ಆಶೀರ್ವಚನ ನೀಡುವರು. ಕೊರಂಗ್ರಪಾಡಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಕ್ಷೇತ್ರ ತಂತ್ರಿಗಳಾದ ಶ್ರೀ ಕೃಷ್ಣಮೂರ್ತಿ ತಂತ್ರಿಯವರು ಸಭಾ ಅಧ್ಯಕ್ಷತೆಯನ್ನು ವಹಿಸಲಿರುವರು. ಶಾಸಕರಾದ ಶ್ರೀ ಯಶ್ಪಾಲ್ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ, ಮಾಜಿ ಶಾಸಕರಾದ ಶ್ರೀ ಪ್ರಮೋದ್ ಮಧ್ವರಾಜ್, ವಿನಯ್ ಕುಮಾರ್ ಸುರಾಕೆ, ಜಿಲ್ಲಾಧಿಕಾರಿ ಶ್ರೀ ಸ್ವರೂಪ್ ಟಿ.ಕೆ., ಗಾಂಧಿ ಆಸ್ಪತ್ರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಡಾಕ್ಟರ್ ಹರಿಶ್ಚಂದ್ರ ಮತ್ತು ಹಲವರು ಗಣ್ಯರು ಆಹ್ವಾನ ಪತ್ರಿಕೆಯಲ್ಲಿ ನಮೂದಿಸಿದೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಹಲವು ವರ್ಷಗಳಿಂದ ಇಷ್ಟ ಮಹಾಲಿಂಗೇಶ್ವರ ಹುಲಿವೇಷ ತಂಡವನ್ನು ವಿವಿಧ ರೀತಿಯಲ್ಲಿ ಬೆಂಬಲಿಸಿದ ಕಲಾಭಿಮಾನಿಗಳನ್ನು ಹಾಗೂ ಉಡುಪಿ ಸುತ್ತಮುತ್ತಲಿನ ಹೆಸರಾಂತ ತಂಡಗಳನ್ನು ಗೌರವಿಸುವ ಕಾರ್ಯಕ್ರಮವನ್ನು ಹೊಂದಿದೆ. ನಂತರ 10 ತಾಸುಗಳ ವಾದನದೊಂದಿಗೆ ಹಿರಿಯ ಕಲಾವಿದರೊಂದಿಗೆ ಹುಲಿವೇಷ ಕುಣಿತ ನಡೆಯಲಿದೆ. ಸೆಪ್ಟೆಂಬರ್ 14 ಭಾನುವಾರದಂದು ಮುಂಜಾನೆ 6:30 ಗಂಟೆಗೆ ಲೋಬಾನ ಸೇವೆ ನಡೆಯಲಿದ್ದು, 15 ವಿಟ್ಲಪಿಂಡಿಯಂದು ರಥಬೀದಿಯಲ್ಲಿ ಹಾಗೂ ರಾಜಾಂಗಣದಲ್ಲಿ ಹುಲಿವೇಷ ಪ್ರದರ್ಶನ ನಡೆಯಲಿದೆ. ಸುಮಾರು 35 ವೇಷಧಾರಿಗಳೊಳಗೊಂಡ ಶ್ರೀ ಇಷ್ಟಮಹಾಲಿಂಗೇಶ್ವರ ಹುಲಿವೇಷ ತಂಡದಿಂದ ಈ ಬಾರಿ ಅದ್ಧೂರಿಯ ಪ್ರದರ್ಶನ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ತಂಡದ ಸಂಚಾಲಕರಾದ ಶ್ರೀ ನಾಗೇಶ್ ಐತಾಳ್, ತಂಡದ ನಾಯಕ ಶ್ರೀ ಗೌತಮ್ ಕೆಬಿ, ಜಿಲ್ಲಾ ಬ್ರಾಹ್ಮಣ ಮಹಾ ಸದಸ್ಯರಾದ ಸಂದೀಪ್ ಮಂಜ, ಅಭಿಷೇಕ್ ಕನ್ನಪ್ಪಾಡಿ, ಲಕ್ಷ್ಮೀ ಭಟ್ ಉಪಸ್ಥಿತರಿದ್ದು ವಿವರಣೆ ನೀಡಿದರು.
ಸುಮಾರು ಹುಡುಕಿ ಅದರಲ್ಲಿ ನಮಗೆ ತುಂಬ ಸೇವೆ ಸಲ್ಲಿಸಿದವರು, ತುಂಬ ಸಾಧನೆ ಮಾಡಿದವರು, ಈಗ ಅದರನ್ನೆಲ್ಲ ಹುಡುಕಿ ನಾವು ಒಂದು 15 ಜನರನ್ನು ಸನ್ಮಾನ ಮಾಡಬೇಕಂತ ನಾವು ನಿಶ್ಚಯಿಸಿದ್ದೇವೆ. ಎಲ್ಲ ಹಿರಿಯ ಕಲಾವಿದರು ಆಲ್ಮೋಸ್ಟ್ 70-75 ಏಜ್ ಕ್ರಾಸ್ ಹೋದವರೇ ಇರೋದು. ಎಲ್ಲ ಈಗ ಹುಲಿವೇಷ ಹಾಕಿದವರನ್ನು ಎಲ್ಲರನ್ನು ನೀವು ಕಾಣ್ತೀರಿ, ಹಾಗೆ ಕುಣಿಯೋರನ್ನು ಕಾಣ್ತೀರಿ, ಬಡಿಯೋರನ್ನು ಕಾಣ್ತೀರಿ. ಅದರ ಹಿಂದೆ ಇವರೆಲ್ಲ ಸೇವೆ ಸಲ್ಲಿಸಿ ಆ ಸಾಂಪ್ರದಾಯಿಕ ಹುಲಿವೇಷವನ್ನು ಇಲ್ಲಿವರೆಗೆ ತಂದಿದ್ದಾರೆ ಅಂದರೆ ಅದೆಲ್ಲ ಅವರೆಲ್ಲ ಕಾರಣಕರ್ತರು. ಅವರನ್ನು ಗುರುತಿಸುವಲ್ಲಿ ಯಾವ ತಂಡನೂ, ಯಾವ ಟೀಮ್ ಆಗಲಿ, ಯಾವ ಸ್ಟೇಜ್ ಆಗಲಿ ಯಾರೂ ಪ್ರಯತ್ನ ಪಟ್ಟಿರಲಿಲ್ಲ. ಇದು ನಮ್ಮ ಮೊದಲ ಪ್ರಯತ್ನ. ನಾವು ಮಾಡಿದರಿಂದ, ನಮ್ಮ 15ರ ಸಂಭ್ರಮದಲ್ಲಿ ನಾವು ಮಾಡಿದರಿಂದ ಅವರನ್ನು ಗುರುತಿಸುವ ಕಾರ್ಯಕ್ರಮ ಎಲ್ಲರೂ ಮಾಡ್ಬೋದು ಅನ್ನೋ ರೀತಿಯಲ್ಲಿ ನಾವು ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಿ ಹೀಗೆ ಎಲ್ಲ ಹಿರಿಯ ಕಲಾವಿದರನ್ನು ನಾವು ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗೆ ಯಾವುದು ದುಂದು ವೆಚ್ಚ ಮಾಡದೆ, ಈ ಸ್ಟೇಜ್ ಅದು ಇದು ಮಾಡದೆ ಹೀಗೆ ಇವರೇ ಗೌರವ ಸಲ್ಲಿಸಿದಲ್ಲಿ ಅವರಿಗೆ ತುಂಬ ಕಷ್ಟ ಹಾಗೆ ಏನೋ ಇರ್ಬೋದು. ಅದನ್ನು ನಾವು ಒಂದು ಸ್ವಲ್ಪ ನಮ್ಮ ರೀತಿಯಲ್ಲಿ ಸನ್ಮಾನ ರೀತಿಯಲ್ಲಿ ನಾವು ಏನೆಂತ ಸಹಾಯ ಮಾಡಲಿಕ್ಕೆ ಆಗ್ತದೆ ಮಾಡುವಂತ ನಾವು ಇಷ್ಟಮಹಾಲಿಂಗೇಶ್ವರ ತಂಡದವರು ಒಂದು ನಿಶ್ಚಯಿಸಿದ್ದೇವೆ.